ಎಲ್ಲರಿಗೂ ನಮಸ್ಕಾರ, manjushreeskairuchiಗೆ ಸ್ವಾಗತ. ಇವತ್ತು ನಾನು ನವರಾತ್ರಿಗೆ ಉಪವಾಸದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಉಪವಾಸದ ಥಾಲಿ ಅಂತಲೇ ಹೇಳ್ಬೋದು. ನವರಾತ್ರಿಯಲ್ಲಿ ತುಂಬ ಜನ 9 ದಿವಸ ಉಪವಾಸವನ್ನು ಮಾಡ್ತಾರೆ. ಉಪವಾಸ ಅಂತಂದರೆ ಅನ್ನವನ್ನು ತಿನ್ನೋದಿಲ್ಲ, ಅನ್ನದ ಬದಲಾಗಿ ಮಿಲ್ಲೆಟ್ ಅಂದರೆ ಸಾಮೆ ಅಕ್ಕಿ ಅಂತ ಏನು ಕರೀತಾರೆ, ಲಿಟಲ್ ಮಿಲ್ಲೆಟ್, ಅದನ್ನು ಉಪಯೋಗ ಮಾಡ್ತಾರೆ. ಹಾಗೆ ಸಾಬುದಾನವನ್ನು ಉಪಯೋಗ ಮಾಡ್ತಾರೆ, ಬಾಳೆಕಾಯಿಯನ್ನು ಉಪಯೋಗ ಮಾಡ್ತಾರೆ, ಕೆಲವೊಂದು ಖೀರ್ಗಳನ್ನು ಮಾಡ್ತಾರೆ. ಅದೇ ರೀತಿ ರಾಜಗಿರಿ ಹಿಟ್ಟು, ಅಮರಾಂತ ಫ್ಲೋರ್ ಅಂತಲೂ ಕರೀತಾರೆ, ಆ ಹಿಟ್ಟನ್ನು ಕೂಡ ಉಪಯೋಗ ಮಾಡ್ತಾರೆ. ನಾನಿವತ್ತು ಇದೆಲ್ಲವನ್ನು ಉಪಯೋಗಿಸಿ ಒಂದು ಸಣ್ಣ ಥಾಲಿಯನ್ನು ರೆಡಿ ಮಾಡಿದ್ದೀನಿ. ಉಪವಾಸಕ್ಕೆ ಇದನ್ನು ಮಾಡಿಕೊಂಡು ತಿನ್ಕೋಬಹುದು. ಹೊಟ್ಟೆನೂ ತುಂಬುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಉಪವಾಸವನ್ನು ಮಾಡ್ದಂಗೆ ಆಗುತ್ತೆ. ಯಾವುದೇ ರೀತಿಯ ಅನ್ನ ಅಥವಾ ಗೋಧಿಯ ಪ್ರಯೋಗ ಇಲ್ಲದೆ ಮಾಡಿದಂತಹ ಒಂದು ಥಾಲಿ ಅಂತ ಹೇಳ್ಬೋದು. ನಾನಿಲ್ಲಿ Rajagiri Roti, ಸಾಮೆ ಅಕ್ಕಿ ಪುಲಾವ್, ಕ್ಯಾರೆಟ್ ಬೇಸನ್ ಖೀರ್, ಸಾಬುದಾನ ವಡ, ಹಾಗೆ ಮೊಸರು ಬಜ್ಜಿ ಬೇಕಿದ್ದರೆ ಮೊಸರು ಬಜ್ಜಿ ಮಾಡ್ಕೋಬೋದು. ಬೂಂದಿ ರಾಯ್ತ ಅಂತ ಮಾಡ್ತಾರೆ, ಅದಕ್ಕೆ ಯಾವುದೇ ರೀತಿಯ ಈರುಳ್ಳಿಯನ್ನು ಹಾಕೋದಿಲ್ಲ, ಅದನ್ನು ಮಾಡ್ಕೋಬೋದು. ನಾನಿಲ್ಲಿ ಹಾಗೆ ಮೊಸರನ್ನು ಸರ್ವ್ ಮಾಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸಾಮೆ ಅಕ್ಕಿಯಿಂದ ಮಾಡಿದಂತಹ ಪುಲಾವನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿಲ್ಲ. ಮೊದಲಿಗೆ ನಾವು ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ಸೇರಿಸಿ ತರ್ತರಿಯಾಗಿ ರುಬ್ಬಿ ಪೇಸ್ಟನ್ನು ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಪುಲಾವನ್ನು ಮಾಡ್ತಾ ಇರೋದ್ರಿಂದ ಕುಕ್ಕರ್ನಲ್ಲಿ ಎಣ್ಣೆಯನ್ನು ಬಿಸಿ ಮಾಡಬೇಕು. ಅದರ ಜೊತೆಗೆ ಸೋಂಪು, ಒಂದು ಪುಲಾವೆಲೆ, ಕಲ್ಹೂವು, ಚಕ್ಕೆ, ಲವಂಗ, ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ವಲ್ಪ ಕೆಂಪಗಾಗುವವರೆಗೂ ಹುರಿಬೇಕು. ನಂತರ ಅದಕ್ಕೆ ನಾವು ಮಾಡಿಟ್ಟ ಪೇಸ್ಟನ್ನು ಒಂದು ದೊಡ್ಡ ಚಮಚದಷ್ಟು ಹಾಕೋಬೇಕು. ಹಾಕಿ ಅದರ ಜೊತೆಗೆ ಮೊಸರನ್ನು ಸೇರಿಸಿ ಒಂದು ಸಲ ಚೆನ್ನಾಗಿ ಕುದಿಸ್ಕೋಬೇಕು. ನಾನಿಲ್ಲಿ ಮೊದಲೇ ಹೇಳಿದ ಹಾಗೆ ಇಲ್ಲಿ ಈರುಳ್ಳಿ, ಟೊಮೆಟೊವನ್ನು ನಾನಿಲ್ಲಿ ಹಾಕ್ತಾ ಇಲ್ಲ, ಅದಕ್ಕೋಸ್ಕರ ಮೊಸರನ್ನು, ಟೊಮೆಟೊದ ಬದಲಾಗಿ ಮೊಸರನ್ನು ಸೇರಿಸ್ತಾ ಇದ್ದೀನಿ. ಅದು ಕೂಡ ಅದೇ ರೀತಿಯ ಒಂದು ಫ್ಲೇವರ್ನ ಕೊಡುತ್ತೆ. ಮೊಸರನ್ನು ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ಉಪವಾಸಗಳಲ್ಲಿ ಮಿಲ್ಲೆಟ್ಗಳನ್ನು ಬಳಸ್ತಾರೆ. ಅದರಲ್ಲೂ ಕೂಡ ಸಾಮೆ ಅಕ್ಕಿ ಅಂತ ಏನು ಕರಿತೀವಿ ನಾವು, ಅದನ್ನು ಸಾಮಾನ್ಯವಾಗಿ ಉಪವಾಸದಲ್ಲಿ ಬಳಸ್ತಾರೆ. ಮೊಸರನ್ನು ಹಾಕಿ ಒಮ್ಮೆ ಕುದಿಸ್ಕೋಬೇಕು. ನಂತರ ಅದಕ್ಕೆ ಮಿಶ್ರ ತರಕಾರಿಗಳನ್ನು ಹಾಕೋಬೇಕು. ನಾನಿಲ್ಲಿ carrot, beans, capsicum, baby corn ಮತ್ತು ನೆನೆಸಿದಂತಹ ಬಟಾಣಿಯನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಆಲೂಗಡ್ಡೆಯನ್ನು ಹಾಕ್ಕೋಬೋದು, ಕಾರ್ನನ್ನು ಕೂಡ ಇದಕ್ಕೆ ಸೇರಿಸ್ಕೋಬೋದು. ನಿಮಗೆ ಯಾವ್ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿಗಳನ್ನೆಲ್ಲ ಇದಕ್ಕೆ ಸೇರಿಸ್ಕೋಬೋದು.
ಅದೇ ರೀತಿಯಲ್ಲಿ ಪಲಾವ್ ಪುಡಿಯನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಮಾಮೂಲು ಪಲಾವ್ ಪುಡಿ, ಹೋಮ್ ಮೇಡ್ ಪಲಾವ್ ಪುಡಿ ಅಂತಲೇ ಹೇಳ್ಬೋದು. ಅದನ್ನು ಹಾಕಿ ಮಿಶ್ರ ಮಾಡಿ ಸ್ವಲ್ಪ ಆ ಮೊಸರಿನ ಆ ನೀರಿನ ಅಂಶ ಹೋಗೋವರೆಗೂ ಅದನ್ನು ಕುದಿಸ್ಕೋಬೇಕಾಗತ್ತೆ. ನಂತರ ಇಲ್ಲಿ ನಾನು ಚೆನ್ನಾಗಿ ತೊಳೆದಿರುವಂತಹ ಸಾಮೆ ಅಕ್ಕಿಯನ್ನು ತಗೊಂಡಿದ್ದೀನಿ. 1 ಕಪ್ಪಷ್ಟು ಸಾಮೆ ಅಕ್ಕಿ, ಅದಕ್ಕೆ 2 ಕಪ್ನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ 2 ವಿಸಿಲ್ ಕೂಗಿಸಿದ್ರೆ ರುಚಿಯಾದಂತಹ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಪ್ರಯೋಗ ಇಲ್ಲದೆ ಮಾಡಿದಂತಹ ಪುಲಾವ್ ರೆಡಿ. ಇದನ್ನು ನೀವು ಮೊಸರು ಬಜ್ಜಿ ಜೊತೆಗೆ ಸರ್ವ್ ಮಾಡ್ಬೋದು. ಅದು ಕೂಡ ಬೂಂದಿ ರಾಯ್ತ ಅಂತ ಕರೀತಾರೆ. ಆ ರಾಯ್ತವನ್ನು ಮಾಡ್ಕೋಬೋದು, ಅಥವಾ ಈರುಳ್ಳಿಯನ್ನು ಉಪಯೋಗ ಮಾಡದೆ ಮಾಡಿದಂತಹ ಮೊಸರು ಬಜ್ಜಿಯನ್ನು ಇಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ 2 ವಿಸಿಲ್ ಹಾಕ್ಸಿದ್ದೀನಿ. ಪಲಾವ್ ರೆಡಿ. ರಾಜಗಿರಿ ಹಿಟ್ಟಿನಿಂದ ಮಾಡಿದಂತಹ ರೊಟ್ಟಿಯನ್ನು ನಾನೀಗ ತೋರಿಸ್ತಾ ಇದ್ದೀನಿ. ರಾಜಗಿರಿ ಹಿಟ್ಟು ಅಂತಂದರೆ ಅಮರಾಂತ ಸೀಡ್ ಅಂತ ಸಿಗುತ್ತೆ. ಆ ಸೀಡಿನಿಂದ ಮಾಡಿದಂತಹ ಹಿಟ್ಟು ಇದು ಗ್ಲುಟನ್ ಫ್ರೀ ಆಗಿರುತ್ತೆ. ನಾನು ನೋಡಿ ಈ ಬ್ರ್ಯಾಂಡಿನ ರಾಜಗಿರಿ ಹಿಟ್ಟು ಅಥವಾ ಅಮರಾಂತ ಹಿಟ್ಟನ್ನು ಉಪಯೋಗ ಮಾಡಿದ್ದೀನಿ. 1 ಕಪ್ಪಿನಷ್ಟು ನಾನಿಲ್ಲಿ ಹಿಟ್ಟನ್ನು ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಇದನ್ನು ಕೂಡ ಉಪವಾಸಗಳಲ್ಲಿ ಮಾಡ್ಕೋತಾರೆ. ಹಾಗೆ ನೀವು ಗ್ಲುಟನ್ ಫ್ರೀ ಬೇಕು, ವೆಯ್ಟ್ ಲಾಸಿಗೆ ಹೆಲ್ಪ್ ಆಗಬೇಕು ಅನ್ನೋ ರೀತಿ ಇದ್ದರೆ ಅವರು ಕೂಡ ಇದರ ರೊಟ್ಟಿಯನ್ನು ಪ್ರತಿನಿತ್ಯ ತಿಂತಾ ಬಂದರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಈ ಹಿಟ್ಟಿನ ಜೊತೆಗೆ ಸೋಂಪು ಕಾಳನ್ನು ಹಾಕಿದ್ದೀನಿ, ಕೆಂಪು ಮೆಣಸಿನ ಪುಡಿ, ಅರಿಶಿಣ, ಕಸೂರಿ ಮೇಥಿ ಪುಡಿ, ಗರಂ ಮಸಾಲ ಪುಡಿ, ಕೊತ್ತಂಬರಿ ಮತ್ತು ಜೀರಿಗೆ ಪುಡಿಯನ್ನು ಸೇರಿಸಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಇಂಗನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದರ ಜೊತೆಗೆ ನಾನು ಶುಂಠಿ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿನಿಂದ ಮಾಡಿದ ಪೇಸ್ಟನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಇದಕ್ಕೂ ಕೂಡ ನಾನು ಸಾಫ್ಟ್ ಆಗೋಕ್ಕೆ, ಅಂದರೆ ಮೆತ್ತಗಾಗಿ ಬರೋದಕ್ಕೆ ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೋತೀವಲ್ಲ, ಅದೇ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಇದು ಗ್ಲೂಟನ್ ಫ್ರೀ ಆಗಿರೋದ್ರಿಂದ ಚಪಾತಿ ಥರ ನೀಟಾಗಿ, ಅಂದರೆ ತುಂಬ ತೆಳುವಾಗಿ ರೊಟ್ಟಿಯನ್ನು ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಅಕ್ಕಿ ಹಿಟ್ಟಿನ ಥರದಲ್ಲೇ ಇದು ಸಾಮಾನ್ಯವಾಗಿ ಬರುತ್ತೆ. ಸ್ವಲ್ಪ ಒಡ್ಕೊಳ್ಳುತ್ತೆ, ಸ್ವಲ್ಪ ನೋಡಿಕೊಂಡು ನಾವು ಲಟ್ಟಿಸ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಮೆತ್ತನೆಯ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ದೊಡ್ಡ ನಿಂಬೆ ಗಾತ್ರದ ಹಿಟ್ಟನ್ನು ತಗೊಂಡು ಅದೇ ನಾನು ರಾಜಗಿರಿ ಹಿಟ್ಟನ್ನು ಉಪಯೋಗಿಸಿ ಲಟ್ಟಿಸ್ಕೊಂಡಿದ್ದೀನಿ. ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡಕ್ಕೆ ನೀವು ಲಟ್ಟಿಸ್ಕೋಬೇಕು. ತುಂಬ ದೊಡ್ಡದಾಗಿ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲಟ್ಟಿಸ್ಕೋಬೇಕು. ನಂತರ ಕಾದ ತವಾದ ಮೇಲೆ ಹಾಕಿ ಎರಡೂ ಕಡೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದಕ್ಕೆ ನಾನು ಮಸಾಲೆಗಳನ್ನೆಲ್ಲವನ್ನೂ ಹಾಕಿರೋದ್ರಿಂದ ಮೊಸರಿನ ಜೊತೆಗೆ ತುಂಬ ಒಳ್ಳೆಯ ಕಾಂಬಿನೇಷನ್. ಇದಕ್ಕೆ ಚಟ್ನಿ ಬೇಕು ಅಂತಲೇ ಇಲ್ಲ. ಚಟ್ನಿ ಬೇಕು ಅನಿಸಿದ್ರೆ ಪುದೀನ ಚಟ್ನಿಯನ್ನು ಮಾಡ್ಕೊಳ್ಳಿ. ಅದಕ್ಕೆ ನಾವು ಯಾವುದೇ ರೀತಿಯ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕೋದಿಲ್ಲ, ಅದಕ್ಕೋಸ್ಕರ ಪುದೀನ ಚಟ್ನಿ ಹಾಕೋಬೋದು, ಇಲ್ಲ ಮೊಸರಿನ ಜೊತೆಗೆ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ.
ನಿಮಗೆ ಯಾವುದೋ ಒಂದು ಹಿಟ್ಟಿನಿಂದ ಮಾಡಿದಂತಹ ರೊಟ್ಟಿ ಅಂತ ಅನಿಸೋದಿಲ್ಲ, ಮಾಮೂಲು ನಮ್ಮ ಮಸಾಲೆ ರೊಟ್ಟಿಗಳ ಹಾಗೆ ಟೇಸ್ಟ್ ಬರುತ್ತೆ. ನೋಡಿ, ಸಖತ್ತಾಗಿರುವಂತಹ ಗೋಲ್ಡನ್ ಕಲರ್ ರೊಟ್ಟಿ ರೆಡಿ. ನಿಮಗೆ ಬೇಕು ಅನಿಸಿದ್ರೆ ಗ್ರೇವಿಯನ್ನು ಕೂಡ ಮಾಡ್ಕೋಬೋದು. ನನಗೆ ಅದರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ರಾಜಗಿರಿ ಹಿಟ್ಟಿನ ರೊಟ್ಟಿ ರೆಡಿ. ಸಾಬುದಾನ ವಡಾವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ವಿಭಿನ್ನವಾದಂತಹ ಸಾಬುದಾನ ವಡಾವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸಾಬುದಾನ ವಡಕ್ಕೆ ಆಲೂಗಡ್ಡೆಯನ್ನು ಮ್ಯಾಶ್ ಮಾಡಿ ಹಾಕ್ಕೋತಾರೆ, ಆದರೆ ನಾನಿಲ್ಲಿ ಆಲೂಗಡ್ಡೆಯನ್ನು ಉಪಯೋಗ ಮಾಡಿಲ್ಲ. ಮೊದಲಿಗೆ ಇಲ್ಲಿ ಸಾಬುದಾನವನ್ನು ತಗೋಬೇಕು. ಚೆನ್ನಾಗಿ ತೊಳೆದು ನೀವು ಎಷ್ಟು ಸಾಬುದಾನವನ್ನು ತಗೊಂಡಿರ್ತೀರೋ ಅಷ್ಟೇ ಪ್ರಮಾಣದ ನೀರನ್ನು ಹಾಕಿ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಈ ರೀತಿ ನೀರೆಲ್ಲ ಆರಿ ಹುಡಿ ಹುಡಿಯಾಗಿ ಬರುತ್ತೆ. ಈ ರೀತಿ ಮಾಡಿ ಇಟ್ಕೋಬೇಕು. ಈಗ ನೆಂದಂತಹ ಸಾಬುದಾನವನ್ನು ಅಥವಾ ಶಾಬಕ್ಕಿಯನ್ನು ಒಂದು ಬೌಲ್ಗೆ ಹಾಕೋಬೇಕು. ಇದರ ಜೊತೆಗೆ ನಾನು ಬಾಳೆಕಾಯಿಯ ಹುಡಿಯನ್ನು ಹಾಕ್ತಾಯಿದ್ದೀನಿ. ರಾ ಬನಾನಾ ಪೌಡರ್ ಅಂತ ಮಾರ್ಕೆಟ್ನಲ್ಲೆಲ್ಲ ಸಿಗುತ್ತೆ, ಅದನ್ನು ನೀವು ಹಾಕೋಬೇಕು. ಅದು ಸಿಕ್ಕಿಲ್ಲ ಅಂತಂದರೆ ಬಾಳೆಕಾಯಿಯನ್ನು ಬೇಯಿಸಿ ಅದನ್ನು ಮ್ಯಾಶ್ ಮಾಡಿ ಕೂಡ ನೀವಿಲ್ಲಿ ಹಾಕೋಬೋದು. ನೋಡಿ, ಬಾಳೆಕಾಯಿಯ ಪುಡಿಯನ್ನು ನಾನು ಇಲ್ಲಿ ಸೇರಿಸಿದ್ದೀನಿ. ತುಂಬ ಸಖತ್ತಾಗಿರುವಂತಹ ವಡೆ ರೆಡಿಯಾಗುತ್ತೆ. ಅದೇ ರೀತಿ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಉಪವಾಸದ ಸಮಯದಲ್ಲಿ ಬಾಳೆಕಾಯಿಯ ಉಪಯೋಗವನ್ನು ತುಂಬ ಮಾಡ್ತಾರೆ. ಈಗ ನಾನಿದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ, ಇಂಗು, ಅದೇ ರೀತಿಯಲ್ಲಿ ಶುಂಠಿ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿನ ಪೇಸ್ಟನ್ನು ನಾನಿಲ್ಲಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ವಡೆ ಹಿಟ್ಟಿನ ಹದಕ್ಕೆ, ಸಾಮಾನ್ಯವಾಗಿ ಸಾಬುದಾನ ವಡಾಕ್ಕೆ ಹುರಿದ ಶೇಂಗಾ ಪುಡಿಯನ್ನು ಹಾಕ್ತಾರೆ.
ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡಿ ವಡೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಂತರ ದೊಡ್ಡ ದೊಡ್ಡ ಲಿಂಬೆ ಗಾತ್ರದ ಉಂಡೆಗಳಾಗಿ ಮಾಡಿ ವಡೆ ಶೇಪನ್ನು ಕೊಟ್ಟು ಇದನ್ನು ಇಟ್ಕೋಬೇಕಾಗುತ್ತೆ. ನಂತರ ಕಾದ ಎಣ್ಣೆಯಲ್ಲಿ ಎಣ್ಣೆಯನ್ನು ಮಧ್ಯಮ ಉರಿಯಲ್ಲಿ ಕಾಸ್ಕೊಂಡು ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಇದನ್ನು ನಾವು ಹುರಿಬೇಕು. ರುಚಿಯಾದಂತಹ ಸಾಬುದಾನ ಬಾಳೆಕಾಯಿ ವಡ ರೆಡಿಯ. ಇದಕ್ಕೂ ಕೂಡ ಪುದೀನ ಚಟ್ನಿ ಇದ್ದರೆ ಪುದೀನ ಚಟ್ನಿಯನ್ನು ನಾವಿಲ್ಲಿ ಉಪಯೋಗ ಮಾಡ್ಕೋಬೋದು. ಯಾವುದರ ಅಗತ್ಯವೂ ಇಲ್ಲ, ಹಾಗೆ ಕೂಡ ಇದನ್ನು ತಿನ್ಬೋದು. ಇದನ್ನು ಉಪವಾಸಕ್ಕೆ ಅಂತಲೇ ಅಲ್ಲ, ನಾವು ಮಾಮೂಲು ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಕೂಡ ಇದನ್ನು ಮಾಡ್ಕೋಬೋದು. ಟೀ ಜೊತೆಗೆ ತುಂಬ ಚೆನ್ನಾಗಿರುವಂತಹ ಕಾಂಬಿನೇಷನ್. ಸ್ವೀಟ್ ಇಲ್ಲದೇ ಇದ್ದರೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಕ್ಯಾರೆಟ್ ಬೇಸನ್ ಖೀರನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ, ಪರಿಮಳ ಭರಿತವಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ತುಪ್ಪವನ್ನು ಬಿಸಿ ಮಾಡಿದ್ದೀನಿ. ತುಪ್ಪವನ್ನು ಬಿಸಿ ಮಾಡಿ ಅದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕಿ ಅರೋಮ ಬರೋವರೆಗೂ ಹುರ್ಕೋಬೇಕು.
ಇನ್ನೊಂದು ಪಾತ್ರೆಯಲ್ಲಿ ತುಪ್ಪವನ್ನು ಬಿಸಿ ಮಾಡಿ ಗೋಡಂಬಿ ಚೂರುಗಳನ್ನು ಹಾಕಿ ಸ್ವಲ್ಪ ಕೆಂಪಗೆ ಹುರಿದ್ಕೋಬೇಕು. ನಂತರ ತುರಿದಂತಹ ಕ್ಯಾರೆಟನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಆ ಹಸಿ ವಾಸನೆ ಹೋಗುವವರೆಗೂ ಕ್ಯಾರೆಟನ್ನು ಸ್ವಲ್ಪ ಬಾಡಿಸ್ಬೇಕು. ನಿಮಗೆ ಕ್ಯಾರೆಟ್ ಖೀರ್ ತುಂಬ ನೀರು ನೀರಾಗಿ ಬೇಕು ಅಂತಂದರೆ ಕ್ಯಾರೆಟ್ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ಕ್ಯಾರೆಟ್ ಭಾಗ ಭಾಗ ನಿಮಗೆ ಬಾಯಿಗೆ ಸಿಗಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆರೋಗ್ಯಕ್ಕೂ ಕ್ಯಾರೆಟ್ ಪಾಯಸ ತುಂಬ ಒಳ್ಳೆಯದು. ಈ ರೀತಿಯಲ್ಲಿ ಹುರಿದುಕೊಂಡು ಅದಕ್ಕೆ ಹಾಲನ್ನು ಸೇರಿಸ್ಕೋಬೇಕು. ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಬೇಕು. ಹಾಲಲ್ಲಿ ಕ್ಯಾರೆಟ್ ತುಂಬ ಚೆನ್ನಾಗಿ ಬೇಯಬೇಕು. ಅಲ್ಲಿಯವರೆಗೂ ಇದನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದ ಮೇಲೆ ನಾವು ಹುರಿದು ಇಟ್ಕೊಂಡಂತಹ ಕಡಲೆ ಹಿಟ್ಟಿನ ಮಿಶ್ರಣವನ್ನು ಸೇರಿಸಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಬೇಕು. ನೀವಿಲ್ಲಿ ಮಾಮೂಲು ದಿನದಲ್ಲಿ ಮಾಡ್ಕೊಳ್ಳೋದಾದರೆ ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಹಾಕ್ಕೋಬೋದು. ಆದರೆ ನಾನು ಉಪವಾಸಕ್ಕೆ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಸಿಗುವ ವಸ್ತುಗಳನ್ನೇ ಉಪಯೋಗಿಸಿ ಪಾಯಸವನ್ನು ಅಥವಾ ಖೀರನ್ನು ರೆಡಿ ಮಾಡಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ಅಂದ ತಕ್ಷಣ ನಾವು ಹೊರಗಡೆಯಿಂದ ಸ್ಟೋರ್ಡ್ ಅಂದರೆ ಕ್ಯಾನಲ್ಲಿ ಅದು ಸ್ಟೋರ್ ಆಗಿರುತ್ತೆ. ಅದಕ್ಕೋಸ್ಕರ ಉಪವಾಸಗಳಲ್ಲಿ ಅದು ಬೇಡ ಅಂತ ನಾನಿಲ್ಲಿ ಹಾಕಿಲ್ಲ. ನೀವು ದಿನನಿತ್ಯಕ್ಕೆ ಪಾಯಸವನ್ನು ಮಾಡ್ಕೋಬೇಕಾದ್ರೆ ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಇಲ್ಲಿ ಸ್ವಲ್ಪ ಸೇರಿಸ್ಕೋಬೋದು, ಅರೋಮಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಇನ್ನೊಮ್ಮೆ ಅದನ್ನು ಕುದಿಸ್ಬೇಕು. ನಂತರ ಅದಕ್ಕೆ ಸಕ್ಕರೆ, ಎಷ್ಟು ಸಕ್ಕರೆ ಬೇಕೋ ರುಚಿಗೆ ತಕ್ಕಷ್ಟು ಸಕ್ಕರೆ, ಸಿಹಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ ಹಾಗೆ ಏಲಕ್ಕಿ ಪುಡಿಯನ್ನು ಸೇರಿಸಿದರೆ ರುಚಿಯಾದಂತಹ ಪರಿಮಳಭರಿತವಾದಂತಹ ಕ್ಯಾರೆಟ್ ಬೇಸನ್ ಖೀರ್ ರೆಡಿಯಾಗುತ್ತೆ. ಇದನ್ನು ನೀವು ಪಟಾಪಟಾಗಿ ಒಂದು 20ರಿಂದ 25 ನಿಮಿಷಗಳ ಒಳಗೆ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಪರಿಮಳಭರಿತವಾಗಿ ಇರುತ್ತೆ.
ದ್ರಾಕ್ಷಿಯನ್ನು ಕೂಡ ಹಾಕ್ಕೋಬೋದು, ಬಾದಾಮ್ ಪಿಸ್ತಾಗಳನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿಯನ್ನು ಹಾಕಿದ್ದೀನಿ. ಅದನ್ನು ತುಪ್ಪದಲ್ಲಿ ಹುರಿದು ನೀವು ಇಲ್ಲಿ ಸೇರಿಸ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಕ್ಯಾರೆಟ್ ಖೀರ್ ರೆಡಿ. ಇದನ್ನು ಬಿಸಿ ಬಿಸಿ ಕೂಡ ಸರ್ವ್ ಮಾಡ್ಬೋದು, ಹಾಗೆ ತಣ್ಣನೆ ಕೂಡ ಸರ್ವ್ ಮಾಡ್ಕೋಬೋದು. ರುಚಿಯಾದಂತಹ ಕಲರ್ಫುಲ್ ಆದಂತಹ ಉಪವಾಸದ ಥಾಲಿ ರೆಡಿ. ನೀವು ಈ ನವರಾತ್ರಿಗೆ ಮಾಡಿಕೊಂಡು ನನಗೆ ಫೀಡ್ಬ್ಯಾಕನ್ನು ಹೇಳಿ. Thank you.